ಆತ್ಮವನ್ನೇ ಲಿಂಗವೆಂದು ಭಾವಿಸಿ ಅದರ ಕುರುಹಾದ ಈ ಇಷ್ಟಲಿಂಗ ಪೂಜಿಸಬೇಕು. ದೀನರು ಹೀನರು ಜೋಗಿ ಜಂಗಮರಿಗೆ ನಿಲುಕದ ಆ ಸ್ಥಾವರ ಸಂಗಯ್ಯನಿಗಿಂತಲೂ ಈ ಜಂಗಮ ಸಂಗಯ್ಯನ ಆವಿಷ್ಕಾರ ಇದು ತುಂಬಾ ಅಗತ್ಯವಾಗಿದೆ ದೇವ. ಬಸವ, ಆತ್ಮವನ್ನೇ ಲಿಂಗವೆಂದು ಭಾವಿಸಿದ ಬಳಿಕ ಅದರ ಕುರುಹಾದ ಈ ಇಷ್ಟಲಿಂಗದ ಪೂಜೆ ಮತ್ತೇಕೆ ಬಸವ? ಪ್ರಶ್ನೆ ಮಾಡ್ತಾರೆ ಇಲ್ಲಿ ಗುರುಗಳು. ಆಗ ಬಸವಣ್ಣ ಹೇಳ್ತಾರೆ, ಗುರುದೇವ, ನಿರಾಕಾರವಾಗಿರುವ ಆತ್ಮದ ಶುದ್ಧಿಗೆ ಅದರ ಸಾಕಾರ ರೂಪವಾದ ಈ ಕುರುಹು ಅಗತ್ಯವಾಗಿದೆ. ಆತ್ಮ ಸಾಕ್ಷಾತ್ಕಾರಕ್ಕೆ ಈ ಲಿಂಗ ಒಂದು ಸುಲಭ ಸಾಧನ. ಇದನ್ನು ಯಾವಾಗಲೂ ಪೂಜಾ ನಂತರ ಕೊರಳಲ್ಲಿ ಧರಿಸಬೇಕು. ಪೂಜಾ ನಂತರ ಕೊರಳಲ್ಲಿ ಧರಿಸಬೇಕು. ಹಾಗಾದರೆ ಇದು ಜನಿವಾರದ ಇನ್ನೊಂದು ರೂಪ ಅಲ್ಲ? ಅಲ್ಲ ಗುರುದೇವ. ಕೊರಳಲ್ಲಿ ಧರಿಸಿದ ಮಾತ್ರಕ್ಕೆ ಎರಡು ಒಂದೇ ಅಲ್ಲ. ಜನಿವಾರ ಧರಿಸುತ್ತಲೇ ವ್ಯಕ್ತಿ ವಿಪ್ರನಾಗುತ್ತಾನೆ. ಅಂದಿನಿಂದಲೇ ಸಮಾಜವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು ವರ್ಗೀಕರಿಸಿ.